ಕೊಂಡು ನೋಡಿ, ಇನ್ನೊಂದು ಭಾನುವಾರ ಬರೋದಕ್ಕೆ ಸೈತಾನ್ ಬಿಡೋದಿಲ್ಲ. ಆಮೇಲೆ ಇನ್ನೊಂದು ವಾರ ಬರೋಕ್ಕೂ ಸೈತಾನ್ ಬಿಡೋದಿಲ್ಲ. ಮೂರು ನಾಲ್ಕು ವಾರ ಆಲಯಕ್ಕೆ ಬರೋದಕ್ಕೆ ಸೈತಾನ್ ಬಿಡೋದೇ ಇಲ್ಲ. ಒಂದು ವಾರ ನೀವು ತಪ್ಪಿಸ್ಕೊಂಡು ನೋಡಿ, ಅವತ್ತೇನು ಕೆಲಸ ಇಲ್ಲ ಆದರೂ ಅಸಡ್ಡೆ ಮಾಡಿ ನೀವು ಆಲಯಕ್ಕೆ ಬಾರದೇ ರೀತಿಯಲ್ಲಿ ಇದ್ದು ಇನ್ನೊಂದಿನ ಇನ್ನೊಂದು ಮುಂದಿನ ಭಾನುವಾರ ಬರ್ತೀನಿ ಅಂತ ನೀವು ಹೋಗಿ ನೋಡ್ರಿ, ಅಸಡ್ಡೆ ಮಾಡ್ರಿ. ಆದರೆ ಆ ದಿನ ಏನಾಗುತ್ತೆ ಅಂದ್ರೆ ಮುಂದಿನ ವಾರ ಬರೋಕ್ಕಾಗಲ್ಲ, ಆಚೆ ವಾರನೂ ಬರೋಕ್ಕಾಗಲ್ಲ. ಈಗ ಮೂರು ನಾಲ್ಕು ವಾರ ನಿಮ್ಮನ್ನೇ ಸೈತಾನ್ ಹೀಗೆ ಬೇ ಹೀಗೆ ದೂರ ಮಾಡಿ ನಿಮ್ಮನ್ನ ದೇವರಿಂದ ದೂರ ಮಾಡ್ತಾನೆ.
ಆಮೇನ್.
ಸೈತಾನ್ ಮಾಡುವ ಕೆಲಸನೇ ನಾವು ದೇವರ ವಾಕ್ಯ ಅದಷ್ಟು ಹೇಳ್ತಾರೆ, ಅಷ್ಟು ಇದು ಮಾಡ್ತಾರೆ, ಆದ್ರೆ ನಮ್ಮ ಮನಸ್ಸಿನಲ್ಲಿ ಅದು ಹೋಗ್ತಾ ಇರಲ್ಲ. ಸೈತಾನ್ ಏನ್ ಮಾಡ್ತಾನೆ, ತಕ್ಷಣ ತೆಗೆದು ಬಿಸಾಕ್ತಾನೆ. ದೇವರು ಪ್ರಸಂಗ ಮಾಡುವಂತ ದೇವರ ಸೇವಕ ಒಂದು ವಾಕ್ಯನ ಕೊಟ್ರೆ ಸೈತಾನ್ ಅದನ್ನು ತೆಗೆದು ಬಿಸಾಕ್ತಾನೆ. ಅದೇ ಕೇಳ್ತೀವಿ ಬಿಡು, ಅದ್ಯಾಕೆ ಕೇಳ್ತೀವಿ ಬಿಡು, ಅದನ್ನ ಮನಸ್ಸಿನಾಗ ಯಾಕೆ ಇಟ್ಕೋಬೇಕು ಬಿಡು ಅಂತ ಏನ್ ಮಾಡ್ತಾನೆ, ಸೈತಾನ್ ತೆಗೆದಾಕ್ತಾನೆ. ಆವಾಗ ನಾವು ಏನು ಪಡ್ಕೊಳಕ್ಕಾಗಲ್ಲ, ಏನು ನಾವು ಹೊಂದ್ಕೊಳಕ್ಕಾಗಲ್ಲ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನ್ ಬೇಡ್ಕೊಂಡಿದ್ದೀರಾ? ಎಲ್ಲಿದೆ ವಾಕ್ಯ? ಎಲ್ಲಿದೆ ವಾಕ್ಯ? ಎಲ್ಲಿದೆ? ಬೈಬಲ್ ಹೇಗಿದೆ? ನಿಮ್ಮ ಹೃದಯದಲ್ಲಿ ಎಲ್ಲಿದೆ? ನಿಮ್ಮ ಮನಸ್ಸಿನಲ್ಲಿ ಎಲ್ಲಿದೆ? ನಿಮ್ಮ ಕುಟುಂಬದಲ್ಲಿ ಎಲ್ಲಿದೆ? ಎಲ್ಲಿದೆ? ಯಾವಾಗಲೂ ಸ್ತುತಿಸಿರಿ, ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ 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 ಹೇಳುತ್ತೇನೆಂದು ದೇವರ ವಾಕ್ಯ ಹೇಳ್ತದೆ. ನಾವು ಸಂತೋಷ ಪಡೋಕೆ ಆಗ್ತಾನೆ ಇಲ್ಲ. ಅದಕ್ಕೆ ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕುತ್ತೆ ಎಂಬ ಹಾಡಿದೆ. ಆದರೆ ನಮಗೆ ಆ ಸಂತೋಷ ಇದ್ರೂ ನಾವು ಉಕ್ಕೋದಕ್ಕೆ ಆಗೋದಿಲ್ಲ. ಸಂತೋಷ ಇದೆ, ನಾವು ಪಡ್ಕೊಳಕ್ ಆಗ್ತಿಲ್ಲ. ಎಲ್ಲ ಇದೆ, ನಾವು ಹೊಂದ್ಕೊಳಕ್ ಆಗ್ತಿಲ್ಲ. ಶ್ರೀಮಂತರಿಗೆ ಹಣ ಇದೆ, ಎಲ್ಲ ಇದೆ, ಆದ್ರೆ ಅವರಿಗೆ ಆರೋಗ್ಯ ಇಲ್ಲ,
ಶುಗರ್ ಬರ್ತತೆ,
ಶುಗರ್ ಇದೆ, ಎಲ್ಲ ಇದೆ. ಆದ್ರೆ ದೇವರು ನಮಗೆ ಎಲ್ಲ ಕೊಟ್ಟಿದ್ದಾನೆ, ಎಲ್ಲ ಬಿಡುಗಡೆ ಮಾಡಿದ್ದಾನೆ. ಆದ್ರೆ ಯೇಸು ಸ್ವಾಮಿ ಮಾತುಗಳನ್ನು ನಾವು ಆಲಿಸಬೇಕು. ಯೇಸು ಸ್ವಾಮಿ ಹೇಳುವಂತ ಮಾತುಗಳನ್ನು ನಾವು ಕೇಳಬೇಕು. ಯೇಸು ಸ್ವಾಮಿ ಹೇಳುವಂತ ಒಂದೊಂದು ವಾಕ್ಯಗಳನ್ನು ನಾವು ನಮ್ಮ ಹೃದಯದಲ್ಲಿ ಹಲಿಗೆಯಲ್ಲಿ ನಾವು ಬರೆದಿಟ್ಕೋಬೇಕು. ಯಾಕೆಂದ್ರೆ ಮುಂದೊಂದು ದಿನ ಈ ವಾಕ್ಯ ಸಿಗೋದಿಲ್ಲ. ವಾಕ್ಯ ಹೇಳೋದಕ್ಕೆ ಇವತ್ತು ಆಲಯ ಇರ್ಬೋದು, ಬೈಬಲ್ ಇರ್ಬೋದು, ಸೇವಕರಿರ್ಬೋದು, ಟಿವಿಯಲ್ಲಿ ಬರ್ಬೋದು, ಆದರೆ ದೊಡ್ಡ ದೊಡ್ಡ ಸುವಾರ್ತೆ ಕೂಟಗಳಿರ್ಬೋದು. ಮುಂದೊಂದು ದಿನ ಎಲ್ಲೂ ದೇವರ ವಾಕ್ಯ ಸಿಗೋದಿಲ್ಲ. ಹಲ್ಲೆಲೂಯ.
ಹಲ್ಲೆಲೂಯಾ.
ಅದಕ್ಕೆ ಅನ್ನದ ಕ್ಷಾಮವಲ್ಲ, ನೀರಿನ ಕ್ಷಾಮವಲ್ಲ, ದೇವರ ವಾಕ್ಯದ ಕ್ಷಾಮವೇ.
ಹಲ್ಲೆಲೂಯಾ.
Hallelujah,
hallelujah.
Hallelujah,
hallelujah.
Hallelujah, ಹಲ್ಲೆಲೂಯ.
ಸ್ವಲ್ಪ ವೀಕ್.
Hallelujah.
ಆದರೆ ಆರು ದಿನ ನಮಗೆ ದೇವರು ಆರೋಗ್ಯವನ್ನು ಕೊಟ್ಟು, ಕೆಲಸವನ್ನು ಕೊಟ್ಟು, ಪ್ರತಿಯೊಂದನ್ನು ಒದಗಿಸಿಕೊಟ್ಟು, ಯೆಹೋವ ಈರೆಯಾಗಿದ್ದು ಊಟ ಮಾಡೋ ಸಮಯಕ್ಕೆ ಊಟವನ್ನು ಒದಗಿಸಿ, ಹಣದ ಅವಶ್ಯಕತೆ ಇರುವಾಗ ಹಣವನ್ನು ಒದಗಿಸಿ, ನಮಗೆ ಅನಾರೋಗ್ಯ ಇದ್ದವ ಆರೋ ಇದ್ದಾಗ ಆರೋಗ್ಯವನ್ನು ಒದಗಿಸಿ, ಎಲ್ಲವನ್ನೂ ದೇವರು ಕೊಟ್ಟಿದ್ದಾನೆ. ಆರು ದಿನ ನೀವು ಕೆಲಸ ಮಾಡ್ರಿ, ಏಳನೇ ದಿನ ನನ್ನ ಆಲಯಕ್ಕೆ ಬನ್ನಿ. ದೇವರೇನ್ ಮಾಡ್ತಾನೆ? ಏಳನೇ ದಿನ ನಮ್ಮನ್ನ ಆಶೀರ್ವಾದ ಮಾಡಕ್ಕೆ ಪರಲೋಕದಿಂದ ಈ ಭೂಲೋಕಕ್ಕೆ ಬರ್ತಾನೆ. ಹಲ್ಲೆಲೂಯ. ಈ ಒಂದು ದಿನವನ್ನು ಪರಿಶುದ್ಧವಾದ ದಿನವಾಗಿ ನೀವು ಮಾರ್ಪಡಿಸಿರಿ. ಈ ದಿನವನ್ನು ನಾವು ಅಸಡ್ಡೆಯಿಂದ ನಾವು ನೋಡಬಾರ್ದು. ಈ ದಿನವನ್ನು ನಾವು ಯಾವುದೋ ಒಂದು ಮಜಾ ಮಾಡೋದಕ್ಕೋ, ಯಾವುದೋ ಒಂದು ಮದುವೆಗೋ, ಯಾವುದೋ ಒಂದು ಫಂಕ್ಷನ್ಗೋ, ಯಾವುದೋ ಒಂದು ಕೆಲಸ ಕಾರ್ಯಕ್ಕೋ ನಾವು ಹೋಗೋದಲ್ಲ. ದೇವರ ಸನ್ನಿಧಾನದಲ್ಲಿ ನಾವು ಬರುವಾಗ ದೇವರು ನಮಗಿರುವಂತ ಒಂದಕ್ಕೆ ಎರಡು, ಎರಡರಷ್ಟು, ಹತ್ತರಷ್ಟು ಆಶೀರ್ವದಿಸಿ ಆ ಇಡೀ ವಾರವೆಲ್ಲ ನಮ್ಮ ಸಂಗಡ ಇರ್ತಾನೆ. ಇಲ್ಲ ಅಂದ್ರೆ ಆ ಇಡೀ ವಾರವೆಲ್ಲ ನೀವೇನೇ ಕೆಲಸ ಮಾಡಿದ್ರು ಕೈ ಕೆಲಸ ಹಾಳಾಗ್ತಾ ಇರುತ್ತೆ. ಎಷ್ಟೇ ಶ್ರಮ ಪಟ್ಟರು ಉಪಯೋಗ ಆಗ್ತಾ ಇರೋದಿಲ್ಲ. ಅದು.